ಯಪ್ಪ, ನಮ್ಮಮ್ಮ ಹೊರಗೆ ಕುಕ್ಕೊಂಡೈತೆ, ಹೆಂಗೆ ಕೇಳೋದು? ಯಮ್ಮ, ನನ್ನವು ಯಾತೆತ ಡಾಕ್ಯುಮೆಂಟ್ಸ್ಗಳಿದಾವೆ ಕೊಡಮ್ಮ, ತಗೊಂಡು ಹೋಗ್ತೀನಿ ಅಂತ ಹೆಂಗಪ್ಪ ಕೇಳೋದು ನಮ್ಮಮ್ಮ ಇವಾಗ? ಅಯ್ಯಪ್ಪ, ಏನಿಲ್ಲ, ನಮ್ಮಮ್ಮ ಇವಾಗ ಕೇಳ್ಬಿಟ್ರೆ. ಸಿಕ್ ನಿಂತ್ಕ, ನಮ್ಮ ಮನೆ ಅಂಗ್ಳ ತುಳಿಬೇಡ ನೀನು. ಅಮ್ಮ, ಅಮ್ಮ, ಮತ್ತು ನಮ್ಮ ಮನೆಯಾಗೆ ಏನೋ ಸ್ವಲ್ಪ ಡಾಕ್ಯುಮೆಂಟ್ಸ್ ಇದ್ದಾವೆ ನನ್ನವು, ಮಾರ್ಕ್ಸ್ ಕಾರ್ಡು ಮತ್ತು ನನ್ನವು ಎಲ್ಲ ಪಾಸ್ಬುಕ್ಕು ಎಲ್ಲ ಏನೇನೋ ಇದ್ದಾವೆ ಕಣಮ್ಮ. ಅವೆಲ್ಲ ತಗೊಂಡು ಹೋಗ್ಬೇಕು ನನ್ನ ಡಾಕ್ಯುಮೆಂಟ್ಸ್ ಎಲ್ಲನ. ನನಗೇನಕ್ಕೋ ಬೇಕಾಗಿತ್ತು, ಅದಕ್ಕೇನೆ ನನ್ನ ಡಾಕ್ಯುಮೆಂಟ್ಸ್ ಎಲ್ಲ ಕೊಡಮ್ಮ. ಯಾತಿಲ್ಲ, ನೀನು ಯಾವತ್ತು ಹಾಳಾಗೋದ ಆವತ್ತೆ ಎಲ್ಲ ಒಲಿಯಕ್ಕೆ ಇಕ್ಕಿದ್ದೀನಿ. ಯಾತ್ಯಾತು ಇಕ್ಕೊಂಡಿಲ್ಲ ನಿನ್ನ ಬಟ್ಟೆ ಎಲ್ಲ ಒಲಿಯಕ್ಕೆ ಇಕ್ಕಿದ್ದೀನಿ. ತಗೊಂಡೋಗಿ ನಿನ್ನ ಡಾಕ್ಯುಮೆಂಟ್ಸು ಎಲ್ಲ ಒಲಿಯಕ್ಕೆ ಇಕ್ಕಿದ್ದೀನಿ, ಒಂದು ನಾನು ಇಕ್ಕೊಂಡಿಲ್ಲ. ಅಯ್ಯೋ ಅಮ್ಮ, ಹಂಗೆ ಹೇಳ್ಬೇಡ ಕಣಮ್ಮ, ಪ್ಲೀಸ್ ಕಣಮ್ಮ, ಕೊಡಮ್ಮ ಅಮ್ಮ. ಇನ್ನು ಯಾವ ಮಕ ಇಕ್ಕೊಂಡು ನಮ್ಮ ಮನೆ ಬಕ್ಲಕ್ ಬಂದಿದ್ದೀಯಲ್ಲ ಹುಡಿ, ಹೇಳಿಲ್ವೇ ನೀನು ಯಾವತ್ತು ಹಾಳಾಗೋದ ಅವತ್ತೇನೆ ಎಲ್ಲ ನಿನ್ನ ಬಟ್ಟೆ ಬರೆ ನಿನ್ನ ಯಾತ್ರ ಅದಾವ ನಾನೆಲ್ಲ ಒಲಿಯಕ್ಕೆ ಸುಟ್ಟಿದ್ದೀನಿ. ಯಾತ್ರವಿಲ್ಲ ನಮ್ಮ ಮನೆಯಾಗೆ, ಸುಮ್ಮನೆ ಹೋಗತ್ ಕಲಿ. ಅಮ್ಮ, ಅಮ್ಮ, ನೀನು ಎಂತೆಂಥವ್ರಿಗೋ ಎಲ್ಪ್ ಮಾಡ್ತೀಯ, ನನಗೆ ಎಲ್ಪ್ ಮಾಡಲ್ಲೇ? ನಮ್ಮ ಊರಾಗ ಎಲ್ಲರಿಗೂ ಎಷ್ಟು ಸಹಾಯ ಮಾಡ್ತೀಯ, ನಾನೇನಮ್ಮ ಮಾಡಿದೆ? ಅಮ್ಮ, ಕೊಡಮ್ಮ ಅತ್ಲಾಗೆ. ಹಾಗಳೆ ಯಾಕೆ ಜಯಕಯ್ಯ, ನಿನ್ನ ಮಗಳು ಬಂದೈತಿ ಯಾಕಾರ? ನೋಡೆಲ್ಲ ಸ್ಮಕ, ಇವಾಗ ಬೇಕಂತಿವಳಿಗಲ್ಲನ. ಅವಾಗ ನೆಟ್ಟಿರ್ಲಿಲ್ಲ ಹೋಗಾಗ್ಬೇಕಾದ್ರಿ. ಅಲ್ಲ ನೋಡಿ ಎಲ್ಲನ ಇವಾಗ ನನ್ನ ಡಾಕ್ಯುಮೆಂಟ್ಸ್ ಎಲ್ಲ ಇದಾವೆ ಕೊಡಮ್ಮ, ನನ್ನ ಮಾರ್ಕ್ಸ್ ಕಾರ್ಡು ಅವು ಇವು ಎಲ್ಲ ಇದಾವೆ, ನನ್ನವೆಲ್ಲ ಬೇಕು ಅಂತ ಹೇಳಿ ಈಗ ಬಂದವಳು ನೋಡಿ. ಹೆಂಗಿದ್ದಳು ಅಲ್ಲ, ಮಾನ ಮರ್ಯಾದೆ ಇದ್ದಳಾಗಿದ್ರು ಬತ್ತಿದೆ ನಮ್ಮ ಮನೆ ಬಕ್ಲ. ಹೋಗೇ ಹೋಗು ಸುಮ್ಮನೆ. ಓ, ಇಲ್ಲಿ ಬಂದವಳು ನನ್ನೇನು ಅನ್ಕೊಬಿಟ್ಟಿದ್ದೀನಿ ನಾನು? ಇಲ್ಲೋಡಿಲಿ, ನಾನು ಒಂದು ಥೂ ಅಂತ ಹೋಗಿದ ಮೇಲೆ ನಾನು ಯಾವಳನ್ನಾಗ್ಲಿ ನಾನು ತಿರುಗಿ ನೋಡಲ್ಲ. ನಾನು ಹಂಗೆ, ನನ್ನೇನು ಅನ್ಕೊಬಿಟ್ಟಿದ್ಯಾ ನೀನು? ನಾನೀಗ ನಿನ್ನ 12 ವರ್ಷ ಆಗ್ಲಿಲ್ಲ ನಿನ್ನ ಅಂಗ್ಳ ತುರ್ಸಲ್ಲ ನಾನು. ನಮ್ಮನೆ ತಕ್ಕ ನೀನು ಬರೋದು ಬೇಡ, ನಿಮ್ಮನೆ ತಕ್ಕ ನಾನು ಬರೋದು ಬೇಡ. ನಾನು ಹಂಗೆ, ನಾನು ಹೆಂಗೆ ಅಂತ ಗೊತ್ತಲ್ಲ ನಿನಗೆ? ನಾನು ಹೆಂಗೆ ಅಂತ ಗೊತ್ತಿದ್ರು ಹೋಗಿ ಹಿಂಗೆ ಮಾಡಿದ್ಯಲ್ಲ ನೀನು. ನಮ್ಮಮ್ಮ ಏನು ಅಂಬೋದು ಗೊತ್ತೇ ಐತೆ ನಿನಗೆ. ಅಲ್ಲ ಯಮ್ಮ, ಇವಾಗ ಕೊಡು, ನಾನೇನೇನು ನಿಮ್ಮ ಮನೆಗೇನು ಬತ್ತಾ ಹೋಗ್ತಾ ಏನಿರಲ್ಲ, ನನ್ನ ಡಾಕ್ಯುಮೆಂಟ್ಸ್ ಒಂದು ಬೇಕು ಕೊಡಮ್ಮ. ಅಲ್ಲ, ನಾನೇ ನಿನ್ನೇನು ನಿಮ್ಮ ಮನೆಗೆ ಬರ್ತೀನಿ ಅಂತ ಏನು ಬಂದಿಲ್ಲ, ನೀನೇನು ನನಗೆ ಕೋಳಿ ಕೊಯ್ದಿಕ್ಕಮ್ಮ ಅಂತ ಹೇಳಿ ಬಂದಿಲ್ಲ, ಕುರಿ ಕೊಯ್ಯಮ್ಮ ನಾನು ಬರ್ತೀನಿ ನಿಮ್ಮ ಮನೆಗೆ ಅಂತ ಹೇಳಿ ಬಂದಿಲ್ಲ, ನೀನು ಬರಮ್ಮ ನಾನು ಕೋಳಿ ಕೊಯ್ತೀನಿ ಕುರಿ ಕೊಯ್ತೀನಿ ಅಂತ ನಾನು ನಿನ್ನ ಕರಿಯಕ್ಕೆ ಬಂದಿಲ್ಲ. ಏನಂತ ಅಂದರೆ ನನ್ನ ಸ್ವಲ್ಪ ಅವು ಡಾಕ್ಯುಮೆಂಟ್ಸ್ ಬೇಕಾಗಿತ್ತು, ನಾನೆಲ್ಲೋ ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ, ಅದಕ್ಕೆ ನನ್ನವೆಲ್ಲ ಸೆಕೆಂಡ್ PU ನಾವೆಲ್ಲ ನಮ್ಮ ಮಾರ್ಕ್ಸ್ ಕಾರ್ಡು, SLC marks card ಎಲ್ಲ ಇಲ್ಲೇ ಇದಾವಲ್ಲ, ಅದಕ್ಕೆ ತಗೊಂಡು ಹೋಗಕ್ಕೆ ಬಂದಿದ್ದೀನಿ ಕಣಮ್ಮ. ಮಾನ ಮರ್ಯಾದೆ ಏನಾನ ಈರಳಾಗಿದ್ರಿ ನೀನು ಗೊತ್ತಿರ್ಲಿಲ್ಲ. ಸುತ್ತಾರ್ಕೊಂಡು ಅಲ್ಲ ಎಷ್ಟು ಹೇಳಿದೀನಿ. ನಾನು ಹೆಂಗೆ ಅಂತ ಗೊತ್ತೈತೆ ನಿನಗೆ. ಇನ್ನು ಇವಳಿಗೆ ಕೋಳಿ ಕೊಕ್ಕರೆ ಬೇರೆ ಕೊಯ್ತಾರಂತೆ. ಕೋಳಿನೂ ಕೊಯ್ಯಲ್ಲ, ಕುರಿನೂ ಕೊಯ್ಯಲ್ಲ, ಕೊಕ್ಕರೆನೂ ಕೊಯ್ಯಲ್ಲ, ಸುಮ್ಮನೆ ಹೋಗ್ತಾ ಇದೆ ಸಿಕ್ಕಿ. ಇವಳಿಗಿನ ಬಾರಮ್ಮ ಅಂತ ಎಳೆ ಎಳ್ದು ಕೊಯ್ತೀನಿ ಅನ್ಕೊಂಡವಳೇನ. ಒಯ್ಯೆ ಸುಮ್ಮನೆ.
ಥೋ, ಯಾಕೆ ಯಾಕೆ ಹಿಂಗೆ ಮಾತಾಡ್ತೀರಾ ಅಮ್ಮನಿ, ಯಾಕೆ? ಲಕ್ಷ್ಮಿ ಆಂಟಿ, ಲಕ್ಷ್ಮಿ ಆಂಟಿ, ಏನಂತಂದರೆ ನಮ್ಮ ಅಮ್ಮಯ್ಯ ಇವಾಗ ಎಲ್ಲ ನನ್ನ ಮಾರ್ಕ್ಸ್ ಕಾರ್ಡ್ಗಳು, ನನ್ನ ಡಾಕ್ಯುಮೆಂಟ್ಸು ಏನೇನೋ ಇದ್ದಾವೆ ನನ್ನವು, ಅವೆಲ್ಲನ ನಮ್ಮ ಅಮ್ಮನ ಹತ್ರ ಇದ್ದಾವೆ. ಸರ್ಟಿಫಿಕೇಟ್ ಎಲ್ಲ ಬಂದಿರೋವು ನನ್ನವು ಎಲ್ಲನ ಇಲ್ಲೇ ನಮ್ಮ ಮನೇಲಿದ್ದಾವೆ ನನ್ನ ಡಾಕ್ಯುಮೆಂಟ್ಸು. ಅದಕ್ಕೆ ಕೇಳೋಣ ಅಂತ ಬಂದರೆ ನಮ್ಮಮ್ಮ ಹೆಂಗೆ ಮಾತಾಡುತ್ತೆ ನೋಡು. ಏ ಜಯಕಯ್ಯ, ಕೊಡೆ ಅತ್ತ ಹೋಗ್ಲಿ. ಹ್ಞೂ, ಅವಳೆಲ್ಲ ಕೆಲ್ಸಕ್ಕೆ ಪಲ್ಸಕ್ಕೆ ಹೋಗ್ತಾಳಂತೆ ಬಿಡು. ಅವನ್ನೆಲ್ಲ ಇಕ್ಕೊಂಡು ಏನು ಮಾಡ್ತೀಯ? ಕೊಡತ್ತ ಸುಮ್ಮನೆ ತಾಂಡೋಗ್ಲಿ. ತಾಂಡೋಗಿ ಅಲ್ಲಿ ಏನಾನ ಮಾಡ್ಕೊಂಡತ್ತ, ಏನಾನ ಕೆಲ್ಸಕ್ಕೆ ಹೋಗ್ಕೊಂಡಿರ್ತಾಳತ್ತ. ಅವ್ನು ಇಕ್ಕೊಂಡ್ರೆ ನಿನಗೇನು ಏನು ಬರಂಗಿಲ್ಲ. ಕೊಡತ್ತ, ಸುಮ್ಮನೆ ಕೊಟ್ಟು ಕಳ್ಸತ್ತ. ಏ ಲಸ್ಮಕ್ಕ, ನನ್ನ ಹಂಗೆ ತಿಳ್ಕೊಬೇಡ ನೀನು. ಹ್ಞೂ, ನಾನು ಇಲ್ಲೋಡಿಲ್ಲಿ, ನಾನು ಆಲೇನೆ ಯಾವತ್ತ ಎಲ್ಲ ಒಲಿ ಹಾಕಿ ಸುಟ್ಟಿದ್ದೀನಿ. ನನ್ನ ಹಂಗೆ ತಿಳ್ಕೊಬೇಡ ಕಣೆ. ಇವಳು ಬಿಡತ್ತ ಯಾರನ ಇರ ಅಂತರ್ನಾಗಿದ್ರೆ ಮಸ್ತಾಗೈತೆ ಅಂತರ್ನಾಗ್ಯವಳು ಅನ್ಕಂತಿದ್ದೆ. ಅಲ್ಲ, ಯಾತ ಇಲ್ಲದ ಮಕ್ಳನ್ನ ಆಗ್ಯವಳಲ್ಲ ಇವಳು, ಹೆಂಗಾದ್ಲು ಅಂತ ಹೇಳಿ, ಹೆಂಗಾದ್ಲು ಇವಳು ಅಂತ. ಹ್ಞೂ, ನನ್ನ ಏನಂತ ತಿಳ್ಕೊಬಿಟ್ಟವಳಿ. ನಾನು ಎಂತಳಂಬದು ಗೊತ್ತಾಗಲಿಲ್ಲ ಲಸ್ಮಕ್ಕ. ಹ್ಞೂ, ನಾನು ಊರಾಗಿಲ್ಲಡು, ನಾನು ಹೆಂಗೆ ಅಂತ ಯಾರು ನನಗೆ ಕೇಳ್ಬೇಕು ಹೇಳ್ತಾರೆ. ಹ್ಞೂ, ನೋಡು, ನಾನು ಆಳೆ ಅವತ್ತೇ ಒಲೆ ಸಿಕ್ಕಿದ್ದೀನಿ. ಇಲ್ಲ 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 ಇಲ್ಲ, ಕೊಡೋಕ್ಕಾಗಲ್ಲ ಅವೆಲ್ಲನ. ಏ ಕೊಡತ್ತ ಪಾಪ ಅವಳು ತಪ್ಪಿಳ್ಳೆ ಒಳ್ಳೆ ಒಳ್ಳೆ. ನಾನು ಯಾರಿಗೂ ಮರ್ಗ ಅಂತಾಳಲ್ಲ. ನನಗೆ ಹೆಂಗೆ ಯಾರು ತಗ ಹೆಂಗಿರ್ಬೇಕು ಯಾವಾಗಂತ ನನಗೆ ಚೆಂದಾಗಿ ಗೊತ್ತೈತಿ. ನಾನೇನೇ ನಿನ್ನ ಯಾರಿಗೇನು ಇದು ಮಾಡ್ಕೊಂಬಳಲ್ಲ. ನಾನು ಮರ್ಯಾದೆ ತಗ ನಾನು ಬಿಡಪ್ಪ. ಏನೋ ಒಂದು ಅಲ್ಲ, ಫೋನ್ನಾಗ ಏಟ್ ಸುಳ್ಳು ಹೇಳಿದ್ಲಿ ಅಸ್ಮಕ. ಅದು ಯಾರ ತ ಸುಳ್ಳು ಹೇಳ್ತಾ ಇದ್ನಿ ಎಂಬುದು ಗೊತ್ತಿಲ್ಲ. ನಮ್ಮಮ್ಮ ಎಂತಾಳಂಬೋದು ಗೊತ್ತೈತಿ. ಸುಳ್ಳು ಹೇಳ್ತಾಳೆ, ನಾನು ಗೋವಾಕ್ಕೆ ಹೋಗಿದ್ದೀನಿ, ಅಲ್ಲಿಗೆ ಹೋಗಿದ್ದೀನಿ, ಏರೋಪ್ಲೇನಾಗ ಹೋಗಿದ್ದೀನಿ ಅಂತ ಹೇಳಿ. ಹ್ಞೂ, ಅದೇ ಇಲ್ಲ ಅಲ್ಲಿ. ಹ್ಞೂ, ಅಲ್ಲಿ ಅದೇ ಇಲ್ಲ. ಅಲ್ಲಿ ಹೋಗಿ ಅಂತ ಮದುವೆ ಆದರೆ ಅದೇ ಇಲ್ಲ. ಒಟ್ಟುನು ಹಳೆ ಮನೆಯಾಗೆ ಇತ್ಕೊಂಡು ಅದಕ್ಕೆ ಅದೇ ಇಲ್ದಾರ ಮನೆಯ ಮದುವೆ ಆಗಿ ಏನು ಸುಳ್ಳು ಹೇಳಿದ್ಲು ನನಗೆ ಅಂತಾಳಿಗೆ. ನಾನು ಆವತ್ತೇ ತಂದು ಎಲ್ಲ ಒಲೆಗೆ ಯಾತ್ಯಾತು ಇಲ್ಲ. ಅವಳಮ್ಮ ನಿಮ್ಮಮ್ಮ ಬಟ್ಟೆ ಬರೆ ಎಲ್ಲ ಒಲೆಗೆ ಇಕ್ಕವಳಂತೆ. ಹ್ಞೂ ಆಂಟಿ, ನನಗೇನು ಬಟ್ಟೆ ಬರೆ ಏನು ಬೇಡ. ನಾನೇನು ಡ್ರೆಸ್ಗಳೆಲ್ಲ ಏನು ತಗೊಂಡೋಗೋದಕ್ಕೆ ಬಂದಿಲ್ಲ. ನನಗೇನು ನನ್ನ ಡಾಕ್ಯುಮೆಂಟ್ ಬೇಕು, ಅದಕ್ಕೆ ತಗೊಂಡೋಗಕ್ಕೆ ಬಂದಿದ್ದೀನಿ ಅಷ್ಟೇನೆ. ಹ್ಞೂ, ಕೊಟ್ರತ್ತ ಇದೊಂದು ಸತಿ, ನಾನೇನು ತಿರುಗಿ ಬರೋದಿಲ್ಲ ಏನಿಲ್ಲ. ಅಗಳ ಯಾಕೆ ಲಸ್ಮಕ? ಏ ಇವಳು ಬಂದವಳೆ, ಯಮ್ಮ ನನ್ನ ಡಾಕ್ಯುಮೆಂಟ್ಸ್ ಎಲ್ಲ ನಿಮ್ಮ ಮನೆಯಾಗ ಇದ್ದಾವೆ ಕೊಡಮ್ಮ ಅಂತ ಹೇಳಿ. ಇವಳು ಹಂಗೇನೇ ನಾನು ಅವತ್ತೇ ಒಲಿಯಕ್ಕಿಕ್ಕೆ ಒಲಿಯಕ್ಕಿತ್ತೆ, ನಮ್ಗೆ ಹಂಗೆ ಮಾಡಿದ್ಲು ಹಿಂಗೆ ಮಾಡಿದ್ಲು ಅಂತ ಹೇಳಿ ಇವಳು ಏನು ರೊಚ್ಚಿಗೆ ಎದ್ದು ಬಿಟ್ಟವಳೆ. ಹ್ಞೂ, ಏಟು ಹೇಳಿದ್ರು ಕೇಳುತ್ತಿಲ್ಲ. ಕೊಡಿ ಅತ್ತ, ಅವನಿಕ್ಕೆಂದು ಏನು ಮಾಡ್ತೀಯತ್ತ, ಹೋಗಿ ಮದ್ವೆ ಹೇಳತ್ ಚೆನ್ನಾಗಿರ್ಲಿ. ಏ ನಾನು ಕತೆ ಕಟ್ಟಿಗೆ ಬಿಟ್ಟು ನಿಂಗಜ್ಜಿ ನೀನು, ನಾನು ಎಲ್ಲರಂತೆಲ್ಲ ನಾನು. ಹ್ಞೂ, ನಾನು ನೀನು ಯಾರಿಗೇನೇನೇನು ಇದು ಮಾಡಿಲ್ಲ ಬಿಡು. ಹ್ಞೂ, ನಾನು ಯಾಕೆ ತಲೆ ಕೆಡ್ಸ್ಕೊಂಬಕ್ಕೆ ಹೋಗಲ್ಲ. ಹ್ಞೂ, ನಾನು ಯಾಕೂ ಕೊಡಕ್ಕೆ ಹೋಗಲ್ಲ ಕಣಜ್ಜಿ. ನಾನು ಅವತ್ತೇ ಒಲೆ ಕಿಕ್ಕಿದ್ದೀನಿ. ನಾನು ಹೆಂಗೆ ಅಂತ ಗೊತ್ತಲ್ಲ ನಿಮಗೆ. ಹ್ಞೂ, ಸೆನಕ್ಕಿದ್ರೆ ಸೆನಕ್ಕಿರ್ತೀನಿ, ನನ್ನ ಕೊಟ್ಟು ಬಂದರೆ ನಾನು ಹುಚ್ಚತ್ತೀರಿ ಅಷ್ಟೇನಿ. ನಾನು ಹೆಂಗೆ ಅಂತ ಹೇಳೋಕ್ಕಾಗಲ್ಲ. ಹ್ಞೂ, ನನಗೇನೋ ಸ್ವಲ್ಪ ತಲೆ ಕೆಟ್ಟರೆ ಅಷ್ಟೇನಿ. ಹ್ಞೂ, ಗೊತ್ತಿಲ್ಲ ಇವಳಿಗೆ ಏನಾನ. ಹ್ಞೂ, ಗೊತ್ತೈತೆ, ಗೊತ್ತಿದ್ದು ಕೊಟ್ಟು ನಿಂಗೆ ಮಾಡಿದ್ಲಲ್ಲ ಮತ್ತೆ. ನಿನ್ನ ಮಗಳು ಕಣ್ತಾಯಿ ಹೊಟ್ಟೆ ಕಾಯ್ಕ ಏನು ಮಾಡೋಕ್ಕಾಗುತ್ತೆ? ಹ್ಞೂ, ಮಗಳು ಅಂದಮೇಲೆ ಏನು ಸರಿಸ್ಬೇಕು, ಏನು ಮಾಡೋಕ್ಕಾಗಲ್ಲ.
ಏ, ನಾನು ಹೇಳ್ದಂಗೆ ಕೇಳಲಿಲ್ಲ ಅಂತಂದ್ರೆ ನನ್ನ ಮಗಳೇ ಆಗ್ಲೇಳು, ಯಾವಳೆ ಆಗ್ಲೇಳು, ನನ್ನ ಮಗ ಆಗ್ಲೇಳು, ಮಗಳಾಗ್ಲೇಳು, ನಾನೇನು ಯಾವಳಿಗೂ ಏನು ಹೆದರಿಕೆಮಲ್ಲ. ಹಾಂ, ಇವತ್ತು ನಾನೇನು ಮುರ್ಗ ಅಂತಾಳಲ್ಲ, ಮಗಳಾಗ್ಲೇಳು ಯಾರಾಗ್ಲೇಳು, ಒಟ್ನಲ್ಲಿ ನಾನು ಹೇಳ್ದಂಗೆ ಕೇಳ್ಬೇಕಷ್ಟೇ. ಯಾರೇ ಆಗ್ಲೇಳು, ನಾನು ಹೆದರಿಕೆ ಮಲ್ಲ. ಈಗ ಹೇಳಮ್ಮ, ನಿಮ್ಮ ಅಪ್ಪ ಎಲ್ಲ ಒಲಿಯಕ್ಕೆ ಸುಟ್ಟವಳಂತೆ, ಹೆಂಗೆ ಮಾಡ್ತೀಯಮ್ಮ ಇವಾಗ? ನನ್ನವೆಲ್ಲ ಡಾಕ್ಯುಮೆಂಟ್ಸ್ ಬೇಕು, ನಾನೆಲ್ಲಾದರೂ ಕೆಲ್ಸಕ್ಕೆ ಹೋಗೋಣ ಅಂತಿದ್ದೆ, ನಮ್ಮಮ್ಮ ಹೆಂಗೆ ಮಾಡೈತೆ ನೋಡು. ಮತ್ತೆ ಹಂಗೆ ಮತ್ತೆ ಈಗ ನಾನು ಹೇಳ್ದಂಗೆ ಕೇಳಲಿಲ್ಲ ಅಂತಂದರೆ ಹಂಗೆ ಮತ್ತೆ ಮಾಡೋವೆಲ್ಲ ಒಲಿಗೆ ಸುಟ್ಟೆ ನಾಗದಾಗ್ಲೇ ಹೇಳು. ಏನಾಗುತ್ತೆ ಅದಾಗ್ಲೇ ಹೇಳು. ಹೋಗು, ಎಲ್ಲನ ಕೂಲಿ ಹೋಗು, ಕೂಲಿ ಹೋಗಿ ಒಟ್ಟು ಮಾಡ್ಕೊಂಡು ತಿನ್ನು, ಗೊತ್ತಾಗುತ್ತೆ. ಹೋಗಿ ಕೂಲಿ ಹೋಗಿ ಮಾಡ್ಕೊಂಡು ತಿಂದು ಎಲ್ಲ ಅನುಭವಿಸಿದ್ರೆ ಗೊತ್ತಾಗೋದು ನೋಡಿ ನಿನಗೆ. ನಾನು ಹೇಳಿದೆ ಅರ್ಥ ಮಾಡ್ಕೊಂಬಿಲ್ಲ, ನಮ್ಮಮ್ಮ ಯಾಕೆ ಹೇಳ್ತಾಳೆ ಅಂತ ಹೇಳಿ ನನ್ನೇನೋ ತಿಳ್ಕೊಬಿಟ್ಟಿದ್ಯಾ ಬಿಡು ನೀನು. ಏ ಬಿಡತ್ತತ್ತ, ಇದ್ರೆ ಕೊಡತ್ತತ್ತ, ಸುಮ್ಮನೆ ನೀನು ಸುಮ್ಮನೆ ನಾನು ಹಂಗೆ ಹಿಂಗೆ ಅಂತ ಯಾಕೆ ಹೇಳ್ತೀಯತ್ತತ್ತ. ಸುಮ್ಮನೆ ಕೊಡತ್ತ, ಏನ ಆಗೈತತ್ತ ನೀವರೇ ಹೋಗ ಆಗಿ ಹಣೆ ಬರ ಅವ್ರ ಅಂಗ್ಳದಾಗ ಉಪ್ಪು ಹಾಕ್ಬೇಕು ಅಂಬದು ಬರ್ದಿದ್ರೆ ಯಾರು ತಪ್ಸಕ್ಕಾಗಲ್ಲ. ಇವಾಗ ಹಾಗೆ ಅವಳಿ ಆಗಿರೋದ್ನ ಏನು ಮಾಡೋಕ್ಕಾಗಲ್ಲ, ಕೊಡತ್ತತ್ತ. ಅಳವೆಲ್ಲ ನಮ್ಮ ಮಾಸ್ಕಡವು ಇವು ಇದಾವಂತ ನಿಮ್ಮ ಮನ್ಯಾಗೆ. ಎಲ್ಲಿ ಇಲ್ಲ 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 ಇಲ್ಲ, ನನ್ನ ಹಂಗೆ ತಿಳ್ಕೊಬಿಡಲ್ಲ ಸ್ಮಕ್ಕ. ನಾನು ನನ್ನೆಲ್ಲರೂ ಒಂದು ಸತಿ ಮನ್ಸು ಮಾಡಿದ್ಮೇಲೆ ಮುಗೀತು. ನಾನು ಯಾರೇ ಬಂದು ಹೇಳಿ, ಯಾರಾನ ಬರ್ಲೇಳು, ಯಾರು ಬರ್ತಾರ ಬರಲಿ, ಯಾವಾಗ್ಲಿಂದ ಇಳಿದು ಬರ್ಲೇಳು, ನಾನೇನು ಯಾರಿಗೇನು ಹೆದ್ರಿಕೆಮಲ್ಲ, ಯಾರು ಹೇಳಿ ನನಗೆ ಹೆಂಗೆ ತಿಳಿತತ್ತ ನಾನು ಹಂಗೆ ಮಾಡೋದು. ಕೊಡಲ್ಲಮ್ಮ, ಇಲ್ಲ ಇಲ್ಲ ಇಲ್ಲ, ಕೊಡಲ್ಲ. ಅಲ್ಲೇ ಒಲಿಯಕ್ಕೆ ಇಕ್ಕೈನಿ, ಯಾವತ್ತೂ ಇಲ್ವೇ ಇಲ್ಲ. ಕೊಡಕ್ಕಲ್ಲ ಇಲ್ವೇ ಇಲ್ಲ. ಎಲ್ಲ ಇಲ್ಲಡು ಅವಳ್ದು ಏನೇನು ಇಲ್ಲಡು, ಒಂದು ಬಟ್ಟೆ ಸಮೇತ ಬಿಟ್ಟಿಲ್ಲ. ಎಲ್ಲ ತಂದು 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 ಅಂಡ ಒಲಿಯಕ್ಕೆ ಇಕ್ಕೆಲ್ಲ ಸುಟ್ಟಾಕ್ಬಿಟ್ಟಿದ್ದೀನಿ. ಯಾವಳಿಲ್ಲ ನನ್ನ ಮಗಳಿಲ್ಲ ಅಂತ ತಿಳ್ಕೊಂಡು ಕೊಡತ್ತ. ಆ ಹುಡುಗಿ ನೆನ್ನೆ ಹೆಸ್ಲು ಹೇಳಾಳತ್ತ, ನಾನು ತಕ್ ಬಂದಿಲ್ಲ ಮಂಜಕ್ಕ, ಯಾ ಬಾರಕ್ಕ ನಮ್ಮಮ್ಮ ಅಂತ ಕೊಡ್ಸು ಅಂತ. ನಾನು ನೀನೇ ಹೋಗಿ ಕೇಳಮ್ಮ ಅಂದೆ. ಇಲ್ಲ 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 ಮಂಜಕ್ಕ, ನಾನು ಹಂಗೆ ತಿಳ್ಕೊಂಬಕೋಬೇಡ, ನಾನೇ ಬೇರೆ ಬಿಡು. ನಾನು ಹಂಗಲ್ಲ, ನಾನು ಯಾರಿಗೆ ಆಗ್ಲಿ ಈಗ ನಾನು ಹೇಳ್ದಂಗೆ ಕೇಳಲಿಲ್ವಾ? ಇಲ್ಲ, ನಾವು ಯಾವ ತಲೆನೇ ಕೆಡಿಸ್ಕೊಂಬಕ್ ಹೋಗಲ್ಲ. ಮಗಳು ಬೇರೆ ಇವಾಗ ಒಂದು ಇಟ್ಕೆ ಒಳಗೆ ಬಂದು ಬಿಟ್ಟವಳೆ, ಯಮ್ಮ ಕೊಡಮ್ಮ ಮಾಡಿಸ್ಕೊಡು ನಾವು ಅಂತೇಳಿ, ಇವಳು ಅಂತಕ್ಕೆ ಬಂದಲ್ಲ ಹುಡುಕೇಣು ಅಂತೇಳಿ ಹೇಳುದು. ಇವಾಗ ಇದ್ದಿದ್ದು ಬಿಲ್ಡಪ್ ಜಾಸ್ತಿ ಆಗುತ್ತೆ, ಏನು ನಾನು ಹಂಗೆ ಹಿಂಗೆ ಅಂತ ಹೇಳಿ. ಕೊಡಮ್ಮ ಅಂತಂದು ಒಲೆಗೆ ಸುಟ್ಟೆ ಅಂತ ಹೇಳ್ತಾ ಇದ್ದಾಳೆ. ಒಂದಿಟ್ಟು ಚೆನ್ನಾಗಿ ಇವಳ ಗನ್ವಾಗ ಹೋಗ್ತಾಳೆ ನೋಡ್ರಿ ಬೇಕಂತ. ಇವಾಗ ಯಾತಿಲ್ಲ ಅಂತೇಳಿ ಹಿಂಗೆ ಮಾತಾಡ್ತಾ ಇದ್ದಾಳೆ. ನೋಡ್ತಾ ಇರಿ, ಏನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನೂ ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.